ನಮಸ್ಕಾರ ವೀಕ್ಷಕರೇ, RJ 32 Kannada ನ್ಯೂಸ್ನ ಸ್ಪೆಷಲ್ ಸ್ಟೋರಿಗೆ ಸ್ವಾಗತ. ನಾನು ರಾಘವೇಂದ್ರ. ಇವತ್ತು ನಿಮ್ಮೆದುರು ಒಂದು ಖಾಸಗಿ ಶಾಲೆಯ, ಖಾಸಗಿ ಶಿಕ್ಷಣ ಸಂಸ್ಥೆಯ ವಿಶೇಷವಾದ ಸ್ಪೆಷಲ್ ಸ್ಟೋರಿಯನ್ನ ನಿಮ್ಮ ಮುಂದೆ ತಂದಿದ್ದೇನೆ. ನಾವು ಮಕ್ಕಳಿಗೆ ಡೊನೇಷನ್ ಕೊಟ್ಟು ಅತ್ಯುನ್ನತ ಪ್ರತಿಷ್ಠಿತ ಸಂಸ್ಥೆಗಳಿಗೆ ಶಾಲೆಗಾಗಿ ಕಳಿಸ್ತೇವೆ, ಉತ್ತಮವಾದ ಶಿಕ್ಷಣ ನೀಡಲಿ ಅಂತ ಕಳಿಸ್ತೇವೆ. ಆದ್ರೆ ಮಕ್ಕಳು ಆ ಶಾಲೆಗೆ ಹೋಗಿ ಕಲಿಯೋದು ಬಿಡಿ, ಆ ಶಾಲೆಯಿಂದ ಭಯಭೀತರಾದ್ರೆ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ. ಮಕ್ಕಳ ಆಯೋಗದ ಹಕ್ಕುಗಳು ಹೇಳ್ತವೆ, ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ದಂಡಿಸುವಂತಹ ಅಧಿಕಾರ ಇಲ್ಲ. ಆದರೆ ಈ ಖಾಸಗಿ ಶಾಲೆಯ ಮತ್ತು ಈ ಖಾಸಗಿ ಶಿಕ್ಷಣ ಸಂಸ್ಥೆಯು ಮಕ್ಕಳನ್ನ ಬೆದರಿಸುವ ಕೆಲಸ ಮಾಡ್ತಾ ಅನ್ನೋ ಪ್ರಶ್ನೆ ಎದ್ದು ಕಾಣ್ತಾ ಇದೆ. ಹಾಗಾದ್ರೆ ಏನಿದು ಸ್ಪೆಷಲ್ ಸ್ಟೋರಿ, ಯಾವುದದು ಖಾಸಗಿ ಶಾಲೆ, ನೀವೇ ನೋಡಿ.
ನಿಮಗೆ ಈಗ ಈ ಶಾಲೆಯನ್ನ ಯಾಕೆ ತೋರಿಸ್ತಾ ಇದ್ದೀವಿ ಅಂದ್ರ, ಕಲಬುರಗಿ ನಗರದ ಕರುಣೇಶ್ವರ ನಗರದಲ್ಲಿರುವ ವಿವೇಕಾನಂದ ವಿದ್ಯಾನಿಕೇತನ ಶಾಲೆಯ ಪ್ರಾಂಶುಪಾಲ ಹಾಗೂ ಶಿಕ್ಷಕನ ವಿರುದ್ಧ ನಗರದ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. 7ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗೆ ಹುಷಾರಿಲ್ಲದಿದ್ರೂ ಕೂಡ ಸಿಟಪ್ ಮಾಡಿದ್ದಲ್ಲದೆ ಹೊಡೆದಿರುವ ಗಣಿತ ಶಿಕ್ಷಕ ಸೋಮಶೇಖರ ಹಾಗೂ ಈ ಬಗ್ಗೆ ಕೇಳಲು ಹೋಗಿದ್ದಕ್ಕೆ ಪ್ರಾಂಶುಪಾಲ ಸಿದ್ದಪ್ಪ ಭಗವತಿ ಉಡಾಫೆ ತೋರಿದ ನಿರ್ಲಕ್ಷ್ಯತನ ಆಧಾರದ ಮೇಲೆ ಪ್ರಕರಣ ದಾಖಲಾಗಿದೆ. ಶಾಲೆಯ 7ನೇ ತರಗತಿ ವಿದ್ಯಾರ್ಥಿ ಶರಣ್ ಪ್ರತೀಕ್ ಜಾಂಡೀಸ್ನಿಂದ ತಿಂಗಳ ಕಾಲ ಶಾಲೆಗೆ ಬಂದಿರಲಿಲ್ಲ. ಆದರೆ ಜುಲೈ 2ರಂದು ತಂದೆ ಸದಾಶಿವ ಶಂಕರಯ್ಯ ಮಠಪತಿ ಶಾಲೆಯ ಪ್ರಾಂಶುಪಾಲರಿಗೆ ಹಾಗೂ ದೈಹಿಕ ಶಿಕ್ಷಕರಿಗೆ ಎಲ್ಲವನ್ನ ಹೇಳಿ ಶಾಲೆಗೆ ಬಿಟ್ಟು ಬಂದಿದ್ರು. ಆದ್ರೆ ಮರುದಿನ ಜುಲೈ 3ರಂದು ಶರಣ್ ಪ್ರತೀಕ್ ತನ್ನ ಸಹಪಾಠಿಗಳೊಂದಿಗೆ ಮಾತನಾಡುತ್ತಿದ್ದಾಗ ಶಿಕ್ಷಕ ಸೋಮಶೇಖರ್ ಕರೆದು ಹೋಮ್ವರ್ಕ್ ಮಾಡಿದ ಬಗ್ಗೆ ಕೇಳಿದಾಗ ವಿದ್ಯಾರ್ಥಿ ಮಾಡಿಲ್ಲ ಎಂಬುದಾಗಿ ತಿಳಿಸಿದ್ದ. ಆಗ ಶಿಕ್ಷಕರು 10 ಸಿಟಪ್ ಮಾಡಲು ಹೇಳಿದ್ರು. ಅದಕ್ಕೆ ವಿದ್ಯಾರ್ಥಿ ಶರಣ್ ಪ್ರತೀಕ್ ನನಗೆ ಆರಾಮಿಲ್ಲ, ಜಾಂಡೀಸ್ ಆಗಿರುವುದು ತಮಗೆ ಗೊತ್ತಿದೆ ಎಂದಾಗ ಈಗ 20 ಸಿಟಪ್ ಮಾಡು, ಇಲ್ಲ ಅಂದರೆ ಹೊಡೆಯುತ್ತೇನೆ ಎಂದು ಬೆದರಿಸಿದ್ರು. ತದನಂತರ 20 ಸಿಟಪ್ ಮಾಡಿದ ನಂತರವೂ ಬೆನ್ನಿನ ಕೆಳಭಾಗದ ಮೇಲೆ ಕಟ್ಟಿಗೆಯಿಂದ ಹೊಡೆದ ಪರಿಣಾಮ ತೀವ್ರ ಅಸ್ವಸ್ಥತೆಗೆ ಒಳಗಾಗಿದ್ದರಿಂದ ವಿದ್ಯಾರ್ಥಿಯನ್ನ ಮರುದಿನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಮಗನಿಗೆ ಹೊಡೆದಿದ್ದರ ಬಗ್ಗೆ ಕೇಳಲು ತಂದೆ ಶಾಲೆಗೆ ಹೋಗಿದ್ದಕ್ಕೆ ಬೇಜವಾಬ್ದಾರಿಯಿಂದ ಉತ್ತರ ನೀಡಿದ್ದರಿಂದ ಪೊಲೀಸ್ ಕಾನ್ಸ್ಟೇಬಲ್ ಆಗಿರುವ ಸದಾಶಿವ ಮಠಪತಿ ದೂರು ಸಲ್ಲಿಸಿದ್ದಾರೆ.
ಮಕ್ಕಳ ಹಕ್ಕುಗಳ ಉಲ್ಲಂಘನೆಯ ಈ ಪ್ರಕರಣವನ್ನ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗವು ಗಂಭೀರವಾಗಿ ಪರಿಗಣಿಸಿ ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲಿಸಿಕೊಂಡು ಕಾನೂನು ಕ್ರಮ ಕೈಗೊಳ್ಳುವಂತೆ ಪಾಲಕರು ಆಗ್ರಹಿಸಿದ್ದಾರೆ. ಇನ್ನು ಈ ಘಟನೆ ಕುರಿತಂತೆ ಮಾತನಾಡಿದ ಕಲಬುರಗಿಯ RTI ಕಾರ್ಯಕರ್ತರಾದ ಸಿದ್ದು ಹಿರೇಮಠ ಅವರು ಶಾಲೆ ಪ್ರಾಂಶುಪಾಲರು ಮತ್ತು ಆಡಳಿತ ಮಂಡಳಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಕ್ಕಳು ಹೋಮ್ವರ್ಕ್ ಮಾಡದಿದ್ರೆ ಪಾಲಕರಿಗೆ ಒಂದು ಬಾರಿ ಅಲ್ಲ, ಎರಡು ಬಾರಿ ಅಲ್ಲ, ಮೂರು ಬಾರಿ ತಿಳಿಸಿ ಹೇಳಬೇಕು. ಆದರೆ ಈ ರೀತಿ ಮಕ್ಕಳಿಗೆ ಶಿಕ್ಷೆ ಕೊಡುವ ಹಕ್ಕು ಯಾರೂ ನೀಡಿಲ್ಲ. ತಂದೆ ತಾಯಿಗೂ ಕೂಡ ಮಕ್ಕಳಿಗೆ ಶಿಕ್ಷೆ ಕೊಡುವ ಹಕ್ಕು ಇಲ್ಲ. ಮಕ್ಕಳ ಆಯೋಗ ಕೂಡ ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಒಂದು ವೇಳೆ ಇದನ್ನ ಗಂಭೀರವಾಗಿ ಪರಿಗಣಿಸದೆ ಹೋದ್ರೆ ನಾವು ಸ್ವಪ್ರೇರಿತವಾಗಿ ಪ್ರಕರಣವನ್ನ ದಾಖಲಿಸುತ್ತೇವೆ ಎಂದು ಕಿಡಿಕಾರಿದ್ದಾರೆ.
ಕಲಬುರಗಿ ನಗರದ ಕರ್ಣೇಶ್ವರ್ ನಗರದಲ್ಲಿರುವ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ವಿವೇಕಾನಂದ ವಿದ್ಯಾನಿಕೇತನ ಶಾಲೆಯವರು 7ನೇ ಕ್ಲಾಸಿನಲ್ಲಿ ಓದ್ತಕ್ಕಂಥ ಒಂದು ಮಗುವಿಗೆ, ಅದು ಮಗುವಿಗೆ ಜಾಂಡೀಸ್ನಿಂದ ಬಳತಿದ್ದು, ಅವರಿಗೆ ಆರಾಮಿಲ್ಲ ಅಂತ ಹೇಳಿದ್ರು ಕೂಡ ಪೋಷಕರು ಹೇಳಿದ್ದಾರೆ, ಈಗಾಗಲೇ ಒಂದು ತಿಂಗಳು ಅದು ಶಾಲೆಗೆ ಹೋಗಿರಲಿಲ್ಲ, ಜಾಂಡೀಸ್ ಆಗಿದೆ ಅಂತ ಹೇಳಿ. 13 ವರ್ಷದ ಮಗುವಿನ ಮೇಲೆ ಅಲ್ಲಿದ್ದಂಥ ಗಣಿತ ಶಿಕ್ಷಕರು ಆ ಮಗು ಹೋಮ್ವರ್ಕ್ ಮಾಡಿಲ್ಲ ಅಂತ ಹೇಳಿ ಅದಕ್ಕೆ ಪಾಲಕರಿಗೆ ತಿಳಿಸದೆ, ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಆ ಮಗು ಅನಾರೋಗ್ಯದಿಂದ ಬಳಲ್ತಾ ಇದೆ ಅಂತ ಗೊತ್ತಿದೆ ಅವ್ರಿಗೆ, ಗೊತ್ತಿದ್ರು ಕೂಡ ಹೋಮ್ವರ್ಕ್ ಮಾಡಿಲ್ಲ ಅಂತ ಅದಕ್ಕೆ 20 ಊಟ ಬೆಟ್ಟಕ್ಕೆ ಹೊಡಿಸಿದ್ದಾರೆ, ಅದಕ್ಕೆ ಬೈದಿದ್ದಾರೆ ಆ ಮಗುವಿಗೆ. ಅದು ತನಗೆ ಒಂಥರ ಆದಮೇಲೆ ತನ್ನ ಪೋಷಕರಿಗೆ ಹೇಳಿದ್ಮೇಲೆ ಪೋಷಕರು ಹೋಗಿ ಕೇಳಿದಾಗ ಬೇಜವಾಬ್ದಾರಿತನದಿಂದ ವರ್ತನೆ ಮಾಡಿದ ಪ್ರಾಂಶುಪಾಲರಾದ ಸಿದ್ದಪ್ಪ ಭಗವತಿ ಮತ್ತು ಶಿಕ್ಷಕರಾದ ಮಲ್ಲಿಕಾರ್ಜುನ್ ಇವ್ರ ಮೇಲೆ FIR Ashok ನಗರದಲ್ಲಿ 5ನೇ ತಾರೀಕಿಗೆ ಆಗಿದೆ. ಅಂಡರ್ JJ ಆ್ಯಕ್ಟಲ್ಲಿ FIR ಆಗಿದೆ. ನಾನು ಒಂದು ಕೇಳೋಕ್ಕೆ ಇಷ್ಟಪಡ್ತೇನೆ, ಅವರು ಇಷ್ಟೆಲ್ಲ ಆದಮೇಲೆ ಪೋಷಕರಿಗೆ ಒಂದು ವಾಯ್ಸ್ ಮೆಸೇಜ್ ಬಿಡ್ತಾರೆ ಸಿದ್ದಪ್ಪ ಭಗವತಿಯವರು. ಮಾನ್ಯ ಸಿದ್ದಪ್ಪ ಭಗವತಿಯವರೇ, ಪೋಷಕರು ನಿಮಗೆ ಬಂದು ತಿಳಿಸಿದ್ದಾರೆ, ಶಿಕ್ಷಕರು ಈ ಥರ ಮಾಡಿದ್ದಾರೆ ಅಂದಾಗ ನೀವು ಸೌಜನ್ಯತೆಯಿಂದ ವರ್ತಿಸದೆ ನೀವು ನಿಮ್ಮ ವಾಯ್ಸ್ ಮೆಸೇಜಲ್ಲಿ ಹೇಳ್ತೀರಿ, ಹೌದು ನಾವು 20 ವಟಕ್ಕೆ ಹೊಡಿಸಿದ್ದೇವೆ, ಮಕ್ಕಳು ಓದಿಲ್ಲ ಅಂದರೆ ಹೆಂಗೆ ನಾವು ಅವ್ರಿಗೆ ಶಿಕ್ಷೆ ಕೊಡ್ತೇವೆ ಅಂತ. ಶಿಕ್ಷೆ ಕೊಡೋಕ್ಕೆ ನೀವ್ಯಾರು? ಕಾಯ್ದೆ ಕಾನೂನುಗಳು ಓದಿಲ್ವಾ? ನೀವು ಕೇಂದ್ರ ಸರ್ಕಾರದ ಕೇಂದ್ರೀಯ ವಿದ್ಯಾಲಯದಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತೀರಿ, ನಿಮಗೆ ಅವಾರ್ಡ್ಗಳು ಸಿಕ್ಕಿದೆ ಅಂತ ಹೇಳ್ತೀರಿ, ಆದರೆ ನಿಮಗೆ ಒಂದು ಮಕ್ಕಳ ಹಕ್ಕುಗಳ ಬಗ್ಗೆ ಏನಿದೆ ಅಂತ ಗೊತ್ತಿಲ್ಲ ಅಂದರೆ ನಾಚಿಕೆಗೇಡು ಸಂಗತಿ ಅಂತ ನಾನು ಹೇಳ್ತೇನೆ. ಆಮೇಲೆ ಪೋಷಕರ ಮೇಲೆ ತಾವು ಅವ್ರ ಮೇಲೆ ಹೇಳ್ತೀರಿ ಈ ಥರ ಮಾಡಿದ್ದಾರೆ ಅಂತ. ನಿಮಗೆ ಮಕ್ಕಳು ಓದಿಲ್ಲ ಅಂದರೆ ಪೋಷಕರಿಗೆ ತಿಳಿಸಿ, ಒಂದು ಸಲ ಅಲ್ಲ 10 ಸಲ ತಿಳಿಸೋದು ನಿಮ್ಮ ಕರ್ತವ್ಯ. ಯಾಕಂದರೆ ಒಂದು ಶಿಕ್ಷಣ ಸಂಸ್ಥೆ ನೋಡ್ತಾ ಇದ್ರಿ, ಸಾವಿರಾರು ಮಕ್ಕಳು ನಿಮ್ಮ ಅಡಿಯಲ್ಲಿದ್ದಾರೆ, ಓದ್ತಾ ಇದ್ದಾರೆ ಅಂದಾಗ ಅವ್ರಿಗೆ ಹೊಡಿತೀರ ತಾವು? ಹೊಡೆಯುವ ಹಕ್ಕು ನಿಮಗೆ ಕೊಟ್ಟವ್ರು ಯಾರು? ಸಂವಿಧಾನದಲ್ಲಿ ಮಕ್ಕಳ ಹಕ್ಕುಗಳಿದ್ದಾವೆ, ಅವ್ರಿಗೆ ಯಾರು ಹೊಡಿಬಾರ್ದು ಅಂತಿದೆ. ಪೋಷಕರು ಹೊಡೆದ್ರು ಕೂಡ ಅವರಿಗೂ ಕೂಡ ಹೊಡೆ ರೈಟ್ಸ್ ಇಲ್ಲ. ಹಾಗಾಗಿ ನೀವ್ಯಾರು ಹೊಡೆಯೋರು? ನೀವು ಹೇಳ್ತೀರಿ ಹೊಡೆಯೋಕ್ಕಾಗಲ್ವಾ, ಹೊಡೆದಿಲ್ಲ ಅಂದರೆ ಹೇಗೆ ಅಂತ. ಶಿಕ್ಷಣ ಸುಧಾರಣೆ ಹೊಡೆದೇ ಮಾಡ್ತೀರಾ ತಾವು? ಅಷ್ಟು ದೊಡ್ಡ ಶಿಕ್ಷಣ ಸಂಸ್ಥೆ ಕಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಿ, ಸ್ಟ್ರಗಲ್ ಪಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಿ. ಹಿಂದೆ ತಾವು ಕೇಂದ್ರೀಯ ವಿದ್ಯಾಲಯದಲ್ಲಿ ಕೆಲಸ ಮಾಡಿದ್ದೀರಿ, ಆದರೆ ನಿಮಗೆ ಕಾನೂನಿನ ಅರಿವಿನ ಕೊರತೆ ಇದೆ. ದಯಮಾಡಿ ತಾವು ಕಾನೂನನ್ನು, ಮಕ್ಕಳ ಹಕ್ಕುಗಳ ಕಾನೂನುಗಳನ್ನು ಓದಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳಿದೆ, ಮಾನ್ಯ ಹೈಕೋರ್ಟ್ ಏನು ಹೇಳಿದೆ, ಮಾನ್ಯ ಮಕ್ಕಳ ರಕ್ಷಣಾ ಆಯೋಗ ಏನು ನಿರ್ದೇಶನ ಕೊಟ್ಟಿದೆ ಶಿಕ್ಷಣ ಸಂಸ್ಥೆಗಳಿಗೆ, ಮಕ್ಕಳನ್ನು ಯಾವ ಥರ ಪಾಲನೆ ಮಾಡಬೇಕು, ಪೋಷಣೆ ಮಾಡಬೇಕು, ಯಾವ ಥರ ಅವರಿಗೆ ಅವ್ರ ಜೊತೆ ಬಿಹೇವಿಯರ್ ಮಾಡಬೇಕಂತ ಆ ಆ್ಯಕ್ಟಿವಿಟಿ ಅಟಿಟ್ಯೂಡನ್ನು ತಾವು ಕಲೀರಿ ಮೊದಲು. ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂದರೆ, ಇಷ್ಟೆಲ್ಲ ಆದಮೇಲೆ ತಾವು ವಾಯ್ಸ್ ರೆಕಾರ್ಡ್ ಬಿಡ್ತೀರಿ ಪೋಷಕರೇ, ಇದು 8 ಗಂಟೆಗೆ ತಾವು ಕೇಳಿ ಅಂತೇಳಿ. ನಿಮ್ಮ ವಾಯ್ಸ್ ರೆಕಾರ್ಡ್ ಅವರೇ ಕೇಳಬೇಕು. ನಿಮ್ಮ ಮಾಡಿದ ತಪ್ಪಿಗೆ ಅಶೋಕನಗರ ಪೊಲೀಸ್ ಸ್ಟೇಷನ್ ಈಗಾಗಲೇ FIR ಆಗಿದೆ. ಪೊಲೀಸರು ಅದು ಇನ್ವೆಸ್ಟಿಗೇಷನ್ ಮಾಡ್ತಾರೆ, 100% ಆ್ಯಕ್ಷನ್ ತಗೋತಾರೆ. ಒಂದು ವೇಳೆ ತೆಗೆದುಕೊಂಡಿಲ್ಲ ಅಂದರೆ ನಾನು ಪ್ರೈವೇಟ್ ಕಂಪ್ಲೇಂಟ್ ಹಾಕಿ ನ್ಯಾಯಾಲಯದಿಂದ ನಿರ್ದೇಶನ ಕೊಡಿಸಿ ಅದರ ಮೇಲೆ ಖಂಡಿತವಾಗಿ ನಿಮ್ಮ ಮೇಲೆ ಶಿಕ್ಷೆ ಆಗುವಾಗೆ ನಾನು 100% ಮಾಡ್ತೇನೆ. ಯಾಕಂದ್ರೆ ಈ ವಿಷಯ ನಾನು ಈಗಾಗಲೇ ಪೋಷಕರಿಗೆ ಮಾತಾಡಿದ್ದೇನೆ, ಆ ಮಗುವಿನ ತಾಯಿಗೂ ಕೂಡ ಮಾತಾಡಿದ್ದೇನೆ, ಅಜ್ಜಿಗೂ ಕೂಡ ಮಾತಾಡಿದ್ದೇನೆ, ತಂದೆಗೂ ಕೂಡ ಮಾತಾಡಿದ್ದೇನೆ. ಅವ್ರು ಹೇಳಿದ್ದಾರೆ, ಇಲ್ಲ ನಮ್ಗೆ ಈ ಥರ ಅನ್ಯಾಯ ಆಗಿದೆ, ಬೇಜಾರಾಗಿ ನಾವು FIR ಮಾಡಿದ್ದೇವೆ ಅಂತೇಳಿ. ಇದಾದಮೇಲೆ ಆ ಮಗುವನ್ನ ಅಲ್ಲಿಂದ ನಿಮ್ಮ ಶಾಲೆಯನ್ನು ತೆಗೆದು ಬೇರೆ ಶಾಲೆಗೆ ಅಡ್ಮಿಷನ್ ಕೂಡ ಮಾಡಿದ್ದಾರೆ. ಯಾಕಂದರೆ ಅವರು ಭಯದಿಂದ ಮಾಡಿದ್ದಾರೆ, ನೀವೇನೋ ಮಾಡ್ಬೋದು ಅಂತ ಹೇಳಿ. ಇದು ಕೂಡ ಖಂಡನೀಯ. ಯಾಕಂದರೆ ನೀವು ನಿಮ್ಮ ವಾಯ್ಸ್ ರೆಕಾರ್ಡಲ್ಲಿ ಒಪ್ಕೊಂಡಿದ್ದೀರಿ 20 ನಾವು ಊಟ ಬಿಟ್ಟು ಹೊಡಿಸಿದ್ದೀನಿ ಅಂತೇಳಿ. ಇದಕ್ಕೆ ನಾನು ಖಂಡಿಸ್ತೇನೆ. ಪೊಲೀಸ್ ಇಲಾಖೆಗೆ ನಾನು ಮನವಿ ಮಾಡ್ತೇನೆ, ಮಾನ್ಯ ಪೊಲೀಸ್ ಆಯುಕ್ತರದನ್ನು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ನಿಮ್ಮ ಬೇಜವಾಬ್ದಾರಿತನ ಏನಿದೆಯಲ್ಲ, ಆ ಪಾಲಕರಿಗೆ ಬಂದಾಗ ಸೌಜನ್ಯದಿಂದ ಮಾತಾಡದೆ, ಶಿಕ್ಷಕರಿಗೆ ತಿಳಿ ಹೇಳದೆ, ನೀವು ಮತ್ತೆ ಒಂದು ವಾಯ್ಸ್ ರೆಕಾರ್ಡ್ ಬಿಟ್ಟು ಹೇಳ್ತೀರಿ ಏನಂದರೆ, ಇದು ನಾನು ಮಾಡಿದ್ದೀನಿ, ಶಿಕ್ಷಣ ಕಲಿಸೋದು ತಪ್ಪ, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ಕೊತಾ ಇದ್ದೀರಿ. ನಿಮ್ಮ ಎಲ್ಲ ಅದು ಶ್ರೇಷ್ಠತೆ ಬಗ್ಗೆ ಮಾತಾಡ್ತಾ ಇದ್ದೀರಿ. ಮೊದಲು ಮಕ್ಕಳ ಬಗ್ಗೆ ಮಕ್ಕಳ ಜೊತೆ ಯಾವ ಥರ ಬಿಹೇವಿಯರ್ ಮಾಡ್ಬೇಕಂತ ತಾವು ಮೊದಲು ಕಲೀರಿ. ಆಮೇಲೆ ಸುಪ್ರೀಂ ಕೋರ್ಟ್ ಏನು ಗೈಡ್ಲೈನ್ಸ್ ಕೊಟ್ಟಿದೆ ಅದು ಓದಿ, ಮಕ್ಕಳ ರಕ್ಷಣಾ ಆಯೋಗ ಏನು ನಿರ್ದೇಶನ ಕೊಟ್ಟಿದೆ ಓದಿ, ಮಕ್ಕಳ ಹಕ್ಕುಗಳ ಬಗ್ಗೆ ಓದಿ. ತಾವು ಮಾಡಿದ್ದು ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಅಂತ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ನೀವು ಚೈಲ್ಡ್ ರೈಟ್ಸ್ ವೈಲೇಷನ್ ಮಾಡಿದಿರಿ, ನಿಮ್ಮ ಮೇಲೆ ಕಾನೂನು ಕಠಿಣ ಕಾನೂನು ಕ್ರಮ ಆಗಬೇಕು, ನಿಮ್ಮ ಮೇಲೆ ಮತ್ತು ನಿಮ್ಮ ಆಡಳಿತ ಮಂಡಳಿ ಮೇಲೆ, ಮತ್ತು ಶಿಕ್ಷಕರು ಮಾಡಿದರೆ ಶಿಕ್ಷಕರ ಮೇಲೆ ಕೂಡ. ಯಾಕಂದರೆ ಬೇರೆ ಶಾಲೆಯ ಬಗ್ಗೆ ನಾನು ಮಾತಾಡಲ್ಲ, ಯಾರೂ ಹೆದರುವ ಅವಶ್ಯಕತೆ ಇಲ್ಲ ಬೇರೆ ಶಾಲೆಯವರು. ಯಾಕಂದರೆ ಮಾಡಿದ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ ಕಾನೂನಲ್ಲಿ. JJ ಆ್ಯಕ್ಟಲ್ಲಿ ಏನು ಶಿಕ್ಷೆ ಅದು ಆಗೇ ಆಗುತ್ತೆ, ಅದರಲ್ಲಿ ಪ್ರಶ್ನೆ ಇಲ್ಲ. ಬಟ್ ಬೇರೆ ಶಾಲೆಯವ್ರ ಬಗ್ಗೆ, ಬೇರೆ ಶಾಲೆಯವರಲ್ಲಿ ಈ ಥರ ಆಗುತ್ತೆ ಆ ಥರ ಭಯದ ವಾತಾವರಣ ಇಲ್ಲ ಇಲ್ಲಿ. ತಾವು ಯಾರೂ ಕೂಡ ಮಕ್ಕಳ ಜೊತೆ ಸೌಜನ್ಯದಿಂದ ವರ್ತಿಸಬೇಕು. ಮಕ್ಕಳಿಗೆ ಯಾವ ಥರ ಕಳಿಸ್ಬೇಕು, ಏನೂ ಆಗಿಲ್ಲ, ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಪೋಷಕರಿಗೆ ಹೇಳಿ, ಅವ್ರ ಪಾಲಕರಿಗೆ ಹೇಳಿ, ಯಾರಿದ್ದಾರೆ ಅವರು ಅವ್ರಿಗೆ ಕರೆದು ಹೇಳಿದ್ರೆ 100% ಒಂದಲ್ಲ ಎರಡು ಸಲ ಹೇಳಿ, ಸರ್ ನಿಮ್ಮ ಕೆಲಸ ಇದೆಯಲ್ಲ, ನೀವು ಡೊನೇಷನ್ ತೊಗೊಂಡಿಲ್ವಾ, ಫೀಸ್ ತೊಗೊಂಡಿಲ್ವಾ, ನೀವು ಫ್ರೀ ಚಾರಿಟಿ ಮಾಡ್ತಾ ಇದ್ದೀರಾ ಇಲ್ಲ, ಸೊ ನಿಮ್ಮ ಕೆಲಸ ಇದೆ, ಹೇಳಿ ತಿಳಿ ಹೇಳಿ. ಈ ಥರ ಮಕ್ಕಳಿಗೆ ಹೊಡೆಯೋದು ಕಾನೂನಲ್ಲಿ ಶಿಕ್ಷಾರ್ಹ ಅಪರಾಧ ಆಗಿದೆ. ತಾವು ಅಪರಾಧ ಮಾಡಿದ್ದೀರಿ, ಅದಕ್ಕೆ ಖಂಡಿತವಾಗಿ ಕಾನೂನು ಕ್ರಮ ನಿಮ್ಮ ಮೇಲೆ ಆಗಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೇನೆ. ಮುಂದೆನೂ ಕೂಡ ನಿಮ್ಗೆ ಬೇಕಿದ್ರೆ ಕಾನೂನು ಪುಸ್ತಕನ ಓದಿ. ತಾವು ಕೇಂದ್ರೀಯ ಸೇವೆಯಲ್ಲಿ ಕೆಲಸ ಮಾಡಿದ್ದೀರಿ, ಅದನ್ನು ಬಿಟ್ಟು ಇಲ್ಲಿ ದೊಡ್ಡ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದೀರಿ. ಹಾಗಾಗಿ ನಾನು ಕೊನೆಯದಾಗಿ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಏನಂದರೆ ನಿಮ್ಮ ಮೇಲೆ ಕಠಿಣ ಕಾನೂನು ಕ್ರಮ ಆಗಲೇಬೇಕು. ನೀವು ಮಾಡಿದ್ದು ಮಕ್ಕಳ ಹಕ್ಕುಗಳ ಉಲ್ಲಂಘನೆ. ಇದು ಯಾವುದೇ ವಿಷಯಕ್ಕೂ ಎಕ್ಸ್ಕ್ಯೂಸ್ ಆಗುವ ಹಾಗಿಲ್ಲ ಅಂತ ನಾನು ಈ ಮೂಲಕ ನಿಮ್ಮ ಮಾಧ್ಯಮ ಮೂಲಕ ಪೊಲೀಸ್ ಇಲಾಖೆಯ ಮಾನ್ಯ ಆಯುಕ್ತರು ಕೂಡ ರಿಕ್ವೆಸ್ಟ್ ಮಾಡ್ತೇನೆ. ಇದಕ್ಕೆ ತಾವು ನಿಷ್ಪಕ್ಷಪಾತವಾಗಿ ಆ್ಯಕ್ಷನ್ ತಗೋಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ಕೊತೇನೆ.
ಏನೇ ಇರಲಿ, ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳುವಂತಹ ಕೆಲಸ ಶಿಕ್ಷಕರು ಮಾಡಬೇಕು. ಪಾಲಕರು ಕೂಡ ಹೊಡೆಯಬಾರದು ಅನ್ನೋ ಒಂದು ಹಕ್ಕು ಇದೆ. ಇದನ್ನ ಅರಿತು ಶಿಕ್ಷಣ ಸಂಸ್ಥೆಗಳು ಉತ್ತಮವಾಗಿ ಮಕ್ಕಳಿಗೆ ಪಾಠ ಹೇಳಿಕೊಡ್ಬೇಕು. ಒಂದಲ್ಲ, ಎರಡಲ್ಲ, ಮೂರು ಬಾರಿ ಮಕ್ಕಳಿಗೆ ತಿದ್ದಿ ಹೇಳಿ ಏನೇ ಸಮಸ್ಯೆ ಇದ್ರೂ ಕೂಡ ಪಾಲಕರಿಗೆ ತಿಳಿಸ್ಬೇಕು. ಮಕ್ಕಳನ್ನ ಉತ್ತಮ ಶಿಕ್ಷಣದೆಡೆಗೆ ಕೊಂಡೊಯ್ಬೇಕು ಅನ್ನೋದೇ ನಮ್ಮ RJ 32 Kannada ನ್ಯೂಸ್ನ ಆಶಯವಾಗಿದೆ.